ರಾಯ್ಪುರ್ ಬಹಳ ಸುಂದರವಾದ ಹಾಗೂ ಹಚ್ಚ ಹಸುರಿನಿಂದ ಕೂಡಿದ ಹಳ್ಳಿ. ಆ ಹಳ್ಳಿಯಲ್ಲಿ ಶಿವು ಎಂಬ ರೈತ ತನ್ನ ಹೆಂಡತಿ ಸೀತಾಳೊಂದಿಗೆ ವಾಸಿಸ್ತಾ ಇದ್ದ. ಶಿವುಗೆ ಸ್ವಲ್ಪ ಜಮೀನಿತ್ತು. ಅದರಲ್ಲಿ ಅವನು ವಿವಿಧ ಬಗೆಯ ತರಕಾರಿಗಳನ್ನ ಬೆಳೀತಾ ಇದ್ದ. ಬೆಳೆದ ತರಕಾರಿಗಳನ್ನೆಲ್ಲ ಕೊಯ್ದು ಪ್ರತಿನಿತ್ಯ ಅವನು ಹಳ್ಳಿಯಲ್ಲಿ ಅವುಗಳನ್ನ ಮಾರಾಟ ಮಾಡ್ತಾ ಇದ್ದ. ಅವನ ಒಳ್ಳೆಯ ತರಕಾರಿಗಳನ್ನ ಜನರು ಖರೀದಿಸ್ತಾ ಇದ್ರು. ಸಾಯಂಕಾಲದ ಹೊತ್ತಿಗೆ ಅವನ ತರಕಾರಿ ವ್ಯಾಪಾರ ಎಲ್ಲ ಮುಗಿದು ಮನೆಗೆ ಬೇಕಾದ ಸಾಮಗ್ರಿಗಳನ್ನೆಲ್ಲ ತೆಗೆದುಕೊಂಡು ಮನೆಗೆ ಹಿಂತಿರುಗ್ತಿದ್ದ ಶಿವು.
ಸೀತಾ, ಸೀತಾ, ಓ ನೀನ್ ಇಲ್ಲಿದೀಯಾ? ಇವತ್ತಿನ ತರಕಾರಿ ವ್ಯಾಪಾರ ಮುಗೀತು. ಮನೆಗೆ ಬೇಕಾದ ಎಲ್ಲಾ ಸಾಮಾನುಗಳನ್ನೆಲ್ಲ ತಂದಿದ್ದೀನಿ, ಸರಿನಾ?
ಸರಿ ರೀ, ಆ ದೇವರ ಕೃಪೆಯಿಂದ ನಮಗೆ ಸರಿಯಾದ ರೀತಿಯಲ್ಲಿ ಬೆಳೆ ಆಗ್ತಾ ಇದೆ. ನಮ್ಮ ಜೀವನ ಸಂತೋಷದಿಂದ ಸಾಗ್ತಾ ಇದೆ. ನಾವು ಆ ದೇವರಿಗೆ ಎಷ್ಟು ಕೃತಜ್ಞತೆಯನ್ನ ಹೇಳಿದ್ರೂ ಕೂಡ ಸಾಲಲ್ಲ. ಹೀಗೆ ದಿನಗಳು ಸಂತೋಷದಿಂದ ಕಳೀತಾ ಇದ್ವು. ಆದ್ರೆ ದಿನ ಕಳೀತಾ ಕಳೀತಾ ಆ ಊರಲ್ಲಿ ಬರಗಾಲ ಬರೋಕೆ ಶುರುವಾಯ್ತು. ಮಳೆ ಇಲ್ಲದೆ ಭೂಮಿಗಳೆಲ್ಲ ಒಣಗೋಯ್ತು. ಬಾವಿ ಕಟ್ಟೆಗಳಲ್ಲಿ ನೀರುಗಳು ಕಡಿಮೆ ಆಯ್ತು. ಹಳ್ಳ ಕೊಳ್ಳದ ನೀರೆಲ್ಲ ಬತ್ತಿ ಹೋಯ್ತು.
ಸೀತಾ, ಸೀತಾ, ತುಂಬಾ ಬಾಯಾರಿಕೆ ಆಗ್ತಾ ಇದೆ, ಕುಡಿಯೋಕೆ ಸ್ವಲ್ಪ ನೀರ್ ತಕೊಂಡ್ ಬಾ
ಅಂತ ಶಿವು ಸೀತಾನ ಕರೆದ. ಅಯ್ಯೋ ರೀ, ಮನೆಯಲ್ಲಿ ಸ್ವಲ್ಪನೂ ಕುಡಿಯೋಕೆ ನೀರಿಲ್ಲ. ಗೋಪಾಲಯ್ಯನ ಬಾವಿಲಿ ಇಡೀ ಊರಿನ ಜನರೆಲ್ಲ ನೀರು ತಗೊಂಡು ಹೋಗಿ ಅದು ತುಂಬಾ ಕೆಳಗೆ ಹೋಗಿದೆ. ಅದನ್ನ ನೀರು ತೆಗೀಲಿಕ್ಕೆ ಆಗ್ತಾ ಇಲ್ಲ.
ಚಿಂತಿಸ್ಬೇಡ ಸೀತಾ, ನಮ್ಮ ತೋಟದ ಪಕ್ಕದಲ್ಲಿರೋ ರಾಮ್ಲಾಲ್ ಕಾಕನ ಬಾವಿಯಿಂದ ನೀರ್ ತಕೊಂಡ್ ಬರ್ತೀನಿ
ಅಂತ ಹೇಳಿ ಶಿವು ಒಂದು ಬಕೆಟನ್ನ ಇಟ್ಕೊಂಡು ತನ್ನ ತೋಟದ ಪಕ್ಕದಲ್ಲಿರೋ ರಾಮ್ಲಾಲ್ ಕಾಕಾರ ಬಾವಿ ಕಡೆಗೆ ಹೊರಟ. ಇವನಿಗೆ ರಾಮ್ಲಾಲ್ ಕಾಕ ದೂರದ ಸಂಬಂಧಿ ಆಗ್ಬೇಕು. ಬಂದು ನೋಡಿದ್ರೆ ರಾಮ್ಲಾಲ್ ಕಾಕರ ಬಾವಿಯಲ್ಲಿ ತುಂಬಾ ನೀರಿತ್ತು. ತನಗೆ ಬೇಕಾದ ಒಂದು ಬಕೆಟ್ ನೀರನ್ನ ಎತ್ಕೊಂಡ. ಅಷ್ಟೊತ್ತಿಗೆ ರಾಮ್ಲಾಲ್ ಕಾಕ ಅಲ್ಲಿಗೆ ಬಂದ್ರು. ತನ್ನ ಬಾವಿಯಿಂದ ನೀರ್ ತೆಗೆಯೋದು ಬೇಡ ಅಂತ ಶಿವುಗೆ ಹೇಳ್ದ. ಇದರಿಂದ ಶಿವು ತುಂಬಾನೇ ಬೇಸರ ಪಟ್ಕೊಂಡು ತೆಗ್ದಿರೋ ಒಂದ್ ಬಕೆಟ್ ನೀರನ್ನ ಇಟ್ಕೊಂಡು ಮನೆ ಕಡೆಗೆ ಹೊರಟ.
ಅಯ್ಯೋ ಸೀತಾ, ರಾಮ್ಲಾಲ್ ಕಾಕ ಮುಂಚಿನ ತರ ಇಲ್ಲ. ಅವರು ಕೂಡ ಒಂದು ತೊಟ್ಟು ಕುಡಿಯೋಕ್ಕೂ ನೀರ್ ಕೊಡಲ್ಲ ಅಂತ ಅಂದ್ಬಿಟ್ರು. ಅವ್ರ ಬಾವಿಲಿ ತುಂಬಾನೇ ನೀರಿದೆ, ಆದ್ರೂ ಅವರು ಅದನ್ನ ಕೊಡೋಕೆ ಹಿಂದೆ ಮುಂದೆ ನೋಡಿದ್ರು.
ಹೌದಾ ರೀ, ರಾಮ್ಲಾಲ್ ಕಾಕನ್ ಬಾವಿಲಿ ತುಂಬಾನೇ ನೀರಿದೆ, ಆದ್ರೂ ಅವರು ಯಾಕೆ ಆ ಥರ ಮಾಡ್ತಿದ್ದಾರೆ? ನಮ್ಗಂತಾನೆ ಒಂದು ಬಾವಿ ಇದ್ದಿದ್ರೆ ನಾವು ಯಾರ ಹತ್ರನೂ ಈ ಥರ ಬೇಡಬೇಕಾಗ್ತಿರ್ಲಿಲ್ಲ ಅಂತ ಹೆಂಡತಿ ಹೇಳಿದ ಮಾತನ್ನ ಕೇಳಿಸ್ಕೊಂಡಂತಹ ಶಿವು ಮರುದಿನ ತನ್ನ ಹೊಲದಲ್ಲಿ ಬಾವಿ ತೋಡೋಕೆ ಶುರು ಮಾಡ್ಕೊಂಡ. ಕೆಲವು ದಿನಗಳಿಂದ ಒಬ್ಬ ಭಿಕ್ಷುಕ ಆ ಊರಲ್ಲಿ ಅಡ್ಡಾಡ್ತಾ ಇದ್ದ. ಅವನು ತುಂಬಾ ಹಸ್ದಿದ್ದ ಹಾಗೂ ಮನೆ ಮನೆಗೆ ಹೋಗಿ ಆಹಾರವನ್ನ ಕೇಳ್ತಾ ಇದ್ದ. ಒಂದಿನ ಶಿವು ಮನೆಗೂ ಕೂಡ ಆಹಾರ ಕೇಳ್ಕೊಂಡು ಹೋದ. ಶಿವು ಆ ಭಿಕ್ಷುಕನಿಗೆ ಮನೆಯ ಒಳಗೆ ಕರೆದು ಮೃಷ್ಟಾನ್ನ ಭೋಜನಗಳನ್ನ ನೀಡಿ ಸತ್ಕರಿಸಿದ. ಇದರಿಂದ ಸಂತೋಷಗೊಂಡ ಭಿಕ್ಷುಕ, ನಿನ್ನಂತ ಒಳ್ಳೆ ಮನಸ್ಸಿರುವ ವ್ಯಕ್ತಿಗೆ ಒಳ್ಳೆದೇ ಆಗುತ್ತೆ ಅಂತ ಹರಸಿ ಅವನ ಮನೆಯಿಂದ ಹೊರಟು ಹೋದ. ಇದಾದ ಕೆಲವು ದಿನಕ್ಕೆ ಮಹಾರಾಜರ ಆಸ್ಥಾನದಿಂದ ಶಿವುಗೆ ಒಂದು ಪತ್ರ ಬಂತು. ಅದರಂತೆ ಅವನು ಮಹಾರಾಜರ ಆಸ್ಥಾನಕ್ಕೆ ಹೊರಟ. ರಾಮುಗೆ ಭಯ ಕೂಡ ಇತ್ತು.
ನಮಸ್ಕಾರಗಳು ಮಹಾರಾಜ್ರೆ, ನನ್ನನ್ನು ಬರ ಹೇಳಿರುವ ಉದ್ದೇಶ ಏನು? ನನ್ನಿಂದ ಏನಾದ್ರೂ ಸಹಾಯ ಆಗ್ಬೇಕಾ ಮಹಾರಾಜ್ರೆ?
ನಿನಗೆ ನನ್ನ ಕಡೆಯಿಂದ ಬಹುಮಾನವನ್ನ ನೀಡಿ ಗೌರವಿಸಲು ನಾನು ಇಲ್ಲಿಗೆ ನಿನ್ನನ್ನ ಬರ ಹೇಳಿದ್ದೇನೆ ಶಿವು ಅಂತ ಮಹಾರಾಜ ಹೇಳ್ದ. ಶಿವುಗೆ ಇದನ್ನು ಕೇಳಿ ಆಶ್ಚರ್ಯ ಆಯ್ತು.
ಏನು ಮಹಾರಾಜ್ರೆ, ನನ್ನಂತಹ ಬಡ ರೈತನಿಗೆ ನೀವು ಸನ್ಮಾನಿಸ್ಬೇಕಾ? ಅಂತದ್ದು ನಾನೇನ್ ಮಾಡಿದ್ದೀನಿ ಮಹಾರಾಜ್ರೆ?
ಅಂತ ಶಿವು ಕೇಳ್ದ. ಮೊನ್ನೆ ನಿನ್ನ ಮನೆಗೆ ಒಬ್ಬ ಭಿಕ್ಷುಕ ಬಂದಿದ್ದ ತಾನೆ? ನೀನು ಅವನಿಗೆ ಒಳ್ಳೆಯ ಮೃಷ್ಟಾನ್ನಗಳನ್ನ ನೀಡಿ ಉಪಚರಿಸಿದೆ. ಅವನು ಬೇರೆ ಯಾರೂ ಅಲ್ಲ, ನಾನೇ. ವೇಷ ಮರೆಸಿಕೊಂಡು ನನ್ನ ರಾಜ್ಯದ ಪ್ರಜೆಗಳು ಹೇಗಿದ್ದಾರೆ ಎಂದು ನೋಡಲು ಹೊರಟಿದ್ದೆ. ನಿನ್ನ ಒಳ್ಳೆಯತನ ನನ್ನ ಮನಸ್ಸು ಗೆದ್ದಿದೆ. ನಿನಗೆ ಬಾವಿ ಹಾಗೂ ಸ್ವಲ್ಪ ಜಮೀನನ್ನ ನೀಡುತ್ತಿದ್ದೇನೆ ಎಂದು ಮಹಾರಾಜ ಹೇಳ್ದ. ಶಿವುಗೆ ಇದನ್ನೆಲ್ಲ ನಂಬಕ್ಕೆ ಆಗ್ಲಿಲ್ಲ. ಅವನಿಗೆ ನೀಡಿದ ಬಾವಿಯಲ್ಲಿ ನೀರು ತುಂಬಿ ತುಳುಕಾಡ್ತಾ ಇತ್ತು. ಇದರಿಂದ ಅವನು ತುಂಬಾನೇ ಸಂತೋಷಗೊಂಡ. ನಾನು ನಂಬಿರುವ ದೇವರು ನನ್ನ ಕೈ ಬಿಡ್ಲಿಲ್ಲ, ನನಗೆ ಒಳ್ಳೇದೇ ಆಯ್ತು ಅಂತ ಯೋಚಿಸ್ದ. ಹಾಗೂ ಅಂದಿನಿಂದ ಆ ಊರಿನ ಜನರೆಲ್ಲರೂ ಕೂಡ ಶಿವು ಬಾವಿಯಿಂದ ನೀರನ್ನ ತೆಗೆದುಕೊಂಡು ಹೋಗಲು ಶುರು ಮಾಡಿದ್ರು. ಶಿವು ಯಾರಿಗೂ ಕೂಡ ಬೇಡ ಅಂದೆ ಎಲ್ಲರಿಗೂ ಕೂಡ ನೀರು ತೆಗೆದುಕೊಂಡು ಹೋಗಲು ಹೇಳ್ದ. ಅಂದಿನಿಂದ ಆ ಊರಿನ ಜನರೆಲ್ಲರೂ ಸಂತೋಷದಿಂದ ವಾಸಿಸತೊಡಗಿದ್ರು. ನಿಮಗೆ ಈ ಸ್ಟೋರಿ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.